Agni, forever on fire.
Ballari ಜೈಲಿನಲ್ಲಿ ಕೊಲೆ ಆರೋಪಿ ದರ್ಶನ್ ಮತ್ತೆ ಕಿರಿಕ್ ಮಾಡ್ಕೊಳ್ತಾ ಇದ್ದಾರೆ. ಪ್ರೋಟೀನ್ ಹಾಗೂ ವಿಟಮಿನ್ ಮಾತ್ರೆಗಳನ್ನು ಕೊಡಬೇಕು ಅಂತ ದಾಸ ಬೇಡಿಕೆ ಇಟ್ಟಿದ್ದಾರೆ. ಪ್ರೋಟೀನ್ ಮಾತ್ರೆಗಳು ಬೇಕು, ವಿಟಮಿನ್ ಮಾತ್ರೆಗಳು ಬೇಕು ಅಂತ ದಾಸ ಇದೀಗ ಬೇಡಿಕೆ ಇಡ್ತಾ ಇದ್ದಾರೆ. ಒಂದಾದ ನಂತರ ಒಂದರಂತೆ ಬೇಡಿಕೆಗಳು ಈಗ ಕೇಳಿಬರ್ತಾ ಇದೆ. ಸರ್ಜಿಕಲ್ ಚೇರ್ ಆಯಿತು, ಟಿವಿ ಆಯಿತು, ಊಟ ಸರಿಯಿಲ್ಲ ಅಂತ ಅದಕ್ಕೂ ಕೂಡ ಕಿರಿಕ್ ಮಾಡಿದ್ದಾಯಿತು. ಈಗ ಪ್ರೋಟೀನ್ ಹಾಗೂ ವಿಟಮಿನ್ ಮಾತ್ರೆಗಳು ಬೇಕು ಅಂತ ದಾಸ ಬೇಡಿಕೆ ಇಟ್ಟಿದ್ದಾರೆ. ಜೈಲಿನಲ್ಲಿ ಪದೇ ಪದೇ ಅಧಿಕಾರಿಗಳ ಜೊತೆಯಲ್ಲಿ ಕಿರಿಕ್ ಮಾಡ್ಕೊಳ್ತಾ ಇದ್ದಾರೆ ಕಾಟೇರ. ಅಧಿಕಾರಿಗಳನ್ನ ಕಾಡುವಂತಹ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈಗ ಅವರು ಪ್ರೋಟೀನ್ ಅದೇ ರೀತಿಯಾಗಿ ವಿಟಮಿನ್ ಮಾತ್ರೆಗಳು ಬೇಕು ಅನ್ನುವಂತಹ ಬೇಡಿಕೆ ಇಟ್ಟಿದ್ದಾರಂತೆ. ದರ್ಶನ್ ಅವರ ಈ ಬೇಡಿಕೆಯನ್ನ ಜೈಲಾಧಿಕಾರಿಗಳು ತಿರಸ್ಕಾರ ಮಾಡಿದ್ದಾರೆ. ಕೊಡೋದಕ್ಕಾಗಲ್ಲ, ಏನ್ ಕೊರತೆಯಾಗಿದೆ, ವಿಟಮಿನ್ ಕೊರತೆಯಾಗಿದೆಯಾ ಅಥವಾ ಪ್ರೋಟೀನ್ನ ಕೊರತೆಯಾಗಿದೆಯಾ, ಊಟ ಸರಿಯಾಗಿ ಸಿಗ್ತಾ ಇದೆಯಲ್ಲ, ಜೈಲಿನ ಮೆನುವಿನ ಪ್ರಕಾರ ಏನು ಊಟ ಕೊಡ್ತಾ ಇದ್ದೀವಿ ಅದನ್ನ ಕೊಡ್ತಾ ಇದ್ದೀವಿ, ಯಾವುದೇ ಸಮಸ್ಯೆ ಇಲ್ಲ, ಏನಕ್ಕೆ ಬೇಕು ಅಂತ ಅಧಿಕಾರಿಗಳು ಅದನ್ನು ತಿರಸ್ಕಾರ ಮಾಡಿದ್ದಾರೆ. ನೀವು ಹೇಳದಂತೆ ಇಲ್ಲಿ ಎಲ್ಲವನ್ನೂ ಕೂಡ ಕೊಡೋದಕ್ಕಾಗಲ್ಲ, ಇದು ಜೈಲು, ಜೈಲಿನ ಒಂದು ನಿಯಮದ ಪ್ರಕಾರ ಏನು ಕೊಡಬೇಕು ಅದನ್ನು ಮಾತ್ರ ಕೊಡೋದಕ್ಕೆ ಸಾಧ್ಯ, ನೀವು ಏನೇನೆಲ್ಲ ಬೇಕು ಅಂತ ಕೇಳ್ತೀರಿ ಅದನ್ನೆಲ್ಲ ಕೊಡೋದಕ್ಕಾಗಲ್ಲ ಇಲ್ಲಿ ಅಂತ ಅಧಿಕಾರಿಗಳು ಖಡಾಖಂಡಿತವಾಗಿ ತಿರಸ್ಕಾರ ಮಾಡಿದ್ದಾರೆ. ಜೈಲಿನ ನಿಯಮಗಳು ಏನಿದಾವೆ ಅದನ್ನ ಮಾತ್ರ ನಾವು ಕೊಡೋದಕ್ಕೆ ಸಾಧ್ಯ, ಅದನ್ನ ಮಾತ್ರ ನಾವು ಕೊಡ್ತೀವಿ. ದರ್ಶನ್ ಅವರ ಬೇಡಿಕೆಯನ್ನ ಜೈಲಾಧಿಕಾರಿಗಳು ಖಡಾಖಂಡಿತವಾಗಿ ತಿರಸ್ಕಾರ ಮಾಡಿದ್ದಾರೆ. ದರ್ಶನ್ಗೆ ಈಗ ಒಂದು ರೀತಿಯಾಗಿ ಬಳ್ಳಾರಿ ಜೈಲಿನಲ್ಲಿ ಅಗ್ನಿ ಪರೀಕ್ಷೆ ಎದುರಾಗ್ತಾ ಇದೆ ಅಂತ ಹೇಳಿದ್ರು ತಪ್ಪಾಗೋದಿಲ್ಲ. ಯಾಕಂದ್ರೆ ಪರಪ್ಪನ ಅಗ್ರಹಾರದಲ್ಲಿ ಇದ್ದಂತಹ ಸಂದರ್ಭದಲ್ಲಿ ದರ್ಶನ್ನ ಆರಾಮಾಗಿ ರಾಜ ರೋಷವಾಗಿ ದಿನವನ್ನ ದೂಡ್ತಾ ಇದ್ರು. ಆದರೆ ಯಾವಾಗ ಇದೆಲ್ಲವೂ ಬೆಳಕಿಗೆ ಬಂತು ಅಂದರೆ ಕೋರ್ಟ್ನಲ್ಲಿ ಒಂದೆಡೆ ಊಟ ಬೇಕು ಅಂತ ಕೋರ್ಟ್ ಕಣ್ಣಿಗೆ ಮಣ್ಣೆರಚಿದ್ದಾಯಿತು, ಅಧಿಕಾರಿಗಳ ಕಣ್ಣಿಗೆ ಮಣ್ಣೆರಚಿದ್ದಾಯಿತು. ಇದಾದ ಬಳಿಕ ಯಾವಾಗ ಬಳ್ಳಾರಿ ಜೈಲ್ಗೆ ಶಿಫ್ಟ್ ಆದರೂ ಆಗಿನಿಂದ ಒಂದು ರೀತಿ ಅವರಿಗೆ ಅಗ್ನಿ ಪರೀಕ್ಷೆ ಶುರುವಾಗಿದೆ. ಒಂದಾದ ನಂತರ ಒಂದು ಸಮಸ್ಯೆಗಳು, ಸರ್ಜಿಕಲ್ ಚೇರ್ ಬೇಕು, ಟಿವಿ ಬೇಕು, ಊಟ ಸರಿಯಾಗಿ ಹೊಂದ್ತಾ ಇಲ್ಲ, ಅನೇಕ ಸಮಸ್ಯೆಗಳಿದ್ದಾವೆ, ಅದು ಇದು ಅಂತ ಸಾಕಷ್ಟು ಸಮಸ್ಯೆಗಳಾಯಿತು. ಈಗ ಪ್ರೋಟೀನ್ ಹಾಗೂ ವಿಟಮಿನ್ ಮಾತ್ರೆಗಳು ಬೇಕು ಅಂತ ಅವರು ಕೇಳಿದ್ದಾರೆ. ಇದಕ್ಕೆ ಜೈಲಾಧಿಕಾರಿಗಳು ಖಡಾಖಂಡಿತವಾಗಿ ಅದನ್ನು ತಿರಸ್ಕಾರ ಮಾಡಿದ್ದಾರೆ. ಜೈಲಿನ ನಿಯಮಾನುಸಾರ ಏನು ಬೇಕು ಅದನ್ನು ಕೊಡ್ತೀವಿ, ಏನು ಸಮಸ್ಯೆ ಇಲ್ಲ, ಆರಾಮಾಗಿದ್ದೀರಿ ನೀವು, ಏನಕ್ಕೆ ಬೇಕು ನಿಮಗೆ ಅಂತ ಅಧಿಕಾರಿಗಳು ತಿರಸ್ಕಾರ ಮಾಡಿದ್ದಾರೆ.